ವಿಷ್ಣು ಇವಾಗ 4 ತಿಂಗಳು ನಿದ್ರಾದಲ್ಲಿ ಹೋಗ್ತಾನೆ ಚತುರ್ಮಾಸದಲ್ಲಿ. ಆಗ ಪೃಥ್ವಿಯ ಭಾರ ಯಾರು ಕಾಯುತ್ತಾರೆ? ಒಂದನೇದ್ದು ದೇವಶಯನಿ ಏಕಾದಶಿ ಬರುತ್ತೆ. ಅದರ 4 ದಿನದಿಂದ ಗುರುಪೂರ್ಣಿಮಾ ಬರುತ್ತೆ. ಆ 4 ದಿನ ಗುರುಗಳು ಕಾಯ್ತಾ ಇರ್ತಾರೆ. ಆ ನಂತರ ನೆಕ್ಸ್ಟು ಶ್ರಾವಣ ಬರುತ್ತೆ. ಎದ್ದು ಆಗ ಶ್ರಾವಣ ಹತ್ತುತ್ತೆ. ಒಂದು ತಿಂಗಳವರೆಗೂ ಶಿವ ಕಾಯ್ತಾ ಇರ್ತಾನೆ ಈ ಭೂಮಿನ. ಶ್ರಾವಣ ಆದಮೇಲೆ 19 ದಿನ ಭಾದ್ರಪದ ಬರುತ್ತೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಕಾಯ್ತಾ ಇರ್ತಾನೆ. ಅದಾದ ನಂತರ ಚತುರ್ದಶಿ ಬರುತ್ತೆ. ಶ್ರೀ ಗಣೇಶ 10 ದಿನ ಕಾಯ್ತಾನೆ. ಚತುರ್ದಶಿ ಆದಮೇಲೆ 16 ದಿನ ಪಿತೃಪಕ್ಷ ಬರುತ್ತೆ. ಆಗ ಪಿತೃಪಕ್ಷದಲ್ಲಿ ಪಿತೃಗಳು 16 ದಿನ ಕಾಯ್ತಾರೆ. ಆ ನಂತರ ನೆಕ್ಸ್ಟು ನವರಾತ್ರಿ ಬರುತ್ತೆ. ಆಗ ಆದಿಮಾಯಿ ಶಕ್ತಿ 10 ದಿನ ಕಾಯ್ತಾ ಇರ್ತಾಳೆ ಈ ಭೂಮಿನ. ಆ ನಂತರ ಮಹಾಲಕ್ಷ್ಮಿ ಕಾಯ್ತಾ ಇರ್ತಾಳೆ 10 ದಿನ. ಆದ ನಂತರ ಇವು 10 ದಿನದಿಂದ 3 ದಿವಸ ಮಹಾವಿಜೃಂಭಣೆಯಿಂದ ಲಕ್ಷ್ಮೀದೇವಿ 10 ದಿನ ಕಾಯ್ತಾ ಇರ್ತಾಳೆ. ಆ ನಂತರ ಲಾಸ್ಟ್ 7 ದಿನ ಕುಬೇರ ಕಾಯ್ತಾ ಇರ್ತಾನೆ. 7 ದಿನ ಕುಬೇರನ ಕಾಯ್ತಾ ಇರ್ತಾನೆ. ಕುಬೇರಂದು 7 ದಿನ ಮುಗಿದ ನಂತರ ದೇವುಣಿ ಏಕಾದಶಿ ಬರುತ್ತೆ. ಆವಾಗ ಶ್ರೀಹರಿ ಮತ್ತೆ ಎದ್ದು ಈ ಭೂಮಿನ ಕಾಯ್ತಾ ಇರ್ತಾನೆ. ನೋಡ್ಬೋದು ಅದ್ಭುತವಾಗಿ ಈ 4 ದಿನ ತಿಂಗಳು ಚತುರ್ಮಾಸ ಎರಡು ಏನು ಹೇಳಿದರೂ ಕಮ್ಮಿನೇ. ವಿಷ್ಣು ಮಲಗಿರಬೇಕಾದ್ರೆ ಪ್ರತಿಯೊಂದು ದೇವಗಳು ಆದಿಮಾಯಿ ಹಿಡಿದು ಎಲ್ಲರೂ ಈ ಭೂಮಿನ ರಕ್ಷಣೆ ಮಾಡ್ತಾ ಇರ್ತಾರೆ. Thank you so much.